ಕೇಳಿದ್ರ ಕಲಿಮೇಶ ಮಾಸ್ತರ್ ಅವರು ಮಾತಾಡ್ಕೋತ ಮಾತಾಡ್ಕೋತ ಯಾವಾರ ಎಲ್ಲಿಗೆ ತಂದ್ರ ಅಂತ ಕೇಳಿದ್ರ. ನಾ ಮೊದಲಿನ ಸಂಧಿಗೆ ಹೇಳಿದ್ದ, ಅವ್ರು ಮನ್ಕೋತಾರ್ರಿ, ಒಂದ್ ಜರ ನಿದ್ದೆ ಮಾಡಿ ಬರ್ಬೇಕಲ್ಲ. ಮೊದಲಿನ ಸಂಧಿಗೆ ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಇದು ತಿಳ್ಕೊಂಡೇ ಮಾತಾಡಿದ.
ಏನ್ ಹೇಳಿರಿಪ್ಪ?
ನಾ ಏನು ಮಾತಾಡಿದ ಅಂತ ಕೇಳಿದ್ರ,
ಏನು ಮಾತಾಡಿರಿ?
ನಿಮ್ಮ ಬಲ್ಲಿ ಗುರು ಮಂತ್ರ ಅಂತಕ್ಕಂಥದ್ದು ಎತ್ತು ಅಂದ್ರೆ ಹಾಕಿ ಹೊಡೀರಿ, ಈ ಮಿರಿಜಿಗಿ ಹುಲಿ ನಿಮ್ಮ ಗುಂಡಕ್ಕೆ ಬೀಳ್ತದ.
ಹಾ, ಹೌದ್.
ಇಲ್ಲಾಂದ್ರೆ ಇದ್ದಿತ್ತಲಪ್ಪ ಅಂದ್ರೆ ನಿಮ್ಮನ್ನ ಎದೆ ಮ್ಯಾಗ ಹಾರಿ ಕೂತು ನಿಮ್ಮ ಗಂಟಲು ಸಿರ ಬಿಡಿಸಿ ನಿಮ್ಮ ರಕ್ತ ಕುಡಿದು ನಿಮ್ಮ ಮಾಂಸ ತಿಂದು ಎಲ್ಲವ ತೊಗಲ ಇದ್ರಲ್ಲಿ ಎಲ್ಲಿ ಆ ಯಾವ ಗ್ರಾಮ ಇದು?
ಯಾವ?
ಯಾದಗೂಡ ಗ್ರಾಮದಾಗ ಒಗಲು ಹೋಗ್ತದ ನಾವು ಸುರುವಿನ ಸಂಧಿಗೆ ಹೇಳಿದ್ದ.
ಹೌದು.
ಹೌದಲ್ರಿ? ಆ ಅವರು ಎರಡನೇ ಸಂಧಿಗೆ ಬಂದು ಮಾತಾಡಿದ್ರು.
ಏನು ಮಾತಾಡಿದ್ರಿಪ್ಪ?
ನಮ್ಮ ಮೊದಲಿನ ಸಂಧಿಗೆ ಯಾಕೆ ಹೇಳಿದ ಗುರು ಮಂತ್ರ ಅಂತಕ್ಕಂಥದ ಗುಂಡ ಯಾಕೆ ಹುಡಿ ಅಂದಿದಂದ್ರೆ ತಿಳ್ಕೊಂಡು ಮಾತಾಡಬೇಕಾಗಿತ್ತು.
ಹೌದು.
ನಮ್ಮ ಗುರು ಸ್ವರೂಪಿ ಅದರ ನಮ್ಮ ಗುರುಗಳ ಸಂಗಟ ಬಹಳಷ್ಟು ಕಾಲ ಹರಣ ಮಾಡ್ಕೋತ ಬಂದಾರ.
ಬಂದಾರಿಪ್ಪ.
ಅವರಿಗೆ ನಲವತ್ತೈದು ವರ್ಷ ಹಾಡಿಕೆ ಮಾಡ್ಲಿಕತ್ತ ಅವ್ರಿಗೆ ಆಗ್ಯದ.
ಹೌದು
ನಾವು ಹುಟ್ಟಿ ಮೂವತ್ತೆರಡು ವರ್ಷ ನಮಗ ನಡೆದವ.
ಹೌದು ಹೌದು ಹೌದು
ಹೌದಲ್ಲ? ನೀವು ಹಾಡುವಟ್ಟು ವಯಸ್ಸು ನಮಗಾಗಿಲ್ಲ.
ಹೌದು.
ನಿಮಗೆ ಯಾಕೆ ನಾವು ಸುರುವಿನ ಸಂಧಿ ಕಿಮ್ಮತ್ತು ಕೊಟ್ಟು ಹೇಳಿದೆವು?
ಯಾಕೆ ಕೊಟ್ಟಿದ್ದೀರಿಪ್ಪ?
ತಿಳ್ಕೊಂಡಿಲ್ಲ ಅವರು. ಯಾಕಂತ ಕೇಳಿದ್ರಿ, ಇದು ಸಣ್ಣ ಮಗ ಅದ, ಇವತ್ತು ಬಿತ್ತರು ಇವತ್ತು ನಾನೇ ಗೆದ್ದಿತೀನಿ, ಇವತ್ತು ಗೆದ್ದರು ನಾನೇ ನಾನೇ ಗೆದ್ದಿತೀನಿ ಅಂತ ಈ ವಿಶ್ವಾಸ ಇಟ್ಕೊಂಡು ನಿಮಗೆ ಹೇಳಿದ್ನ.
ಹೌದು ಹೌದು ಹೌದು.
ಹೌದಲ್ಲ? ಹೇಳಿದ್ರು ಅವರು ಮಾತಾಡ್ಕೋತ ಮಾತಾಡ್ಕೋತ ಬಂದು ಹೇಳಿದ್ರು, ನನ್ನ ತಾಯಿಂದಿರೆಲ್ಲ ಕೂತಾರ, ಆ ನಾ ಜಗತ್ತಿನ ಒಳಗೆ ಎಲ್ಲ ಕಡೆ ನಾವು ಏಳ್ನೂರೇನ್ ಎಂಟುನೂರ ಹಿಂಗ್ ಹೇಳಿದ್ರ ಅವ್ರು ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲಾ ಕಡೆ ಕೂತದ ನೋಡಿಲ್ಲ.
ಏನ್ ಹೇಳಿದ್ರಿಪ್ಪ? ಹೌದು
ಇವತ್ತಿನ ದಿವಸ ನನ್ನ ತಾಯಿದೇರು ಆ ಈ ಗ್ರಾಮದಾಗ ಕೂತದ ನೋಡಿ ನನಗೆ ಬಹಳ ಆನಂದ ಇತ್ತು ಅಂತ ಹೇಳಿದ್ರು ಅವರು.
ಹೌದು ಹೌದು ಹೌದು.
ಏಳು ಅಟ್ಟೆ ಬಿಡಲಿಲ್ಲ ಅವ್ರು, ಒಂದು ಮಾತು ಹೇಳಿದ್ರು.
ಮತ್ತೇನ್ ಹೇಳಿದ್ರು ಮಾತ?
ಏನ್ ಹೇಳಿದ್ರು ಅಂತ ಕೇಳಿದ್ರ, ಬೀರ ದೇವರ ಬಹಳ ಬೆರಿಕೆದನ, ಅವರಿಗೆ ಅಂಜು ಬಂದು ಕೂತಾರ ಅಂತ ಹೇಳಿದ್ರು ಅವರು.
ಹೌದು ಹೌದು ಹೌದು.
ಅಲ್ರಿ ಗುರುಜಿಯವರ, ನಿಮಗೊಂದು ಮಾತು ಕೇಳ್ತಾನ.
ಏನ್ ಕೇಳ್ತೀರಿ ಗುರುಜರಿಗೆ ಮಾತಾ?
ಈ ಗ್ರಾಮದಾಗ ಏನ ತಾಯಿಂದ ಈಶೆ ಮಂದಿ ಅದಾರೋ ಏನ್ ಇನ್ನ ಆರತ್ತೀರಿ?
ಹೌದು, ಹಾರಿಪ್ಪ.
ಆ ಆ ಮತ್ ಇವ್ರಿಗೆ ಇಷ್ಟೇ ಮಂದಿಗೆ ದೇವ್ರ ಹತ್ತನೋ ಉಳ್ಕಿದವ್ರಿಗೆ ಹತ್ತಂಗಿಲ್ಲ ಏನತ್ತ?
ಹೌದು
ಹ್ಯಾಂಗ್ರಿ ಮಾಸ್ತರ್ ಅವ್ರ ಮಾತಾಡೋದು? ದೊಡ್ಡ ಹಿರಿ ಕಲಾವಿದರಿದ್ರಿ, ಗುರುಗಳದಿರಿ.
ಹೌದು
ಮಾನ ಮೊದಲೇ ಹೇಳಿದ ಬ್ರಹ್ಮ ವೇದಿಕೆ ವೇದಿಕೆ ಮೇಲೆ ಚಾಕೋರಿ ಹಿಡಿದು ಹೋಗಬೇಕಾಗ್ಯದ. ಚಾಕೋರಿ ಒಂದು ವೇಳೆಗೆ ಬಿಡುತ್ತಂದ್ರೆ ಹೊರಗೆ ಮುಳುಕಿಲ್ ಹಾಕ್ಬೇಕಾಗ್ತದೆ, ಎತ್ತಿಗೆ ಎಚ್ಚರ್ಲೆ ಮಾತಾಡ್ರ ಅಂತ ಹೇಳಿದ.
ಹೌದು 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 ಹೌದು.
ಹೌದಲ್ರಿ? ಯಾಕಂತ ಕೇಳಿದ್ರ ಇನ್ನ ಬಹಳ ದಿವಸ ಆಯ್ತು, ಬಹಳ ತೇಜಿನ ಒಳಗೆ ಮಾತಾಡ್ಕೋತ ಬಂದಿರಿ.
ಹೌದು.
ಹೌದಲ್ರಿ? ಆ ಈಗ ನಿಮಗೊಂದು ಮಾತು ಕೇಳ್ಬೋದು.
ಅದು ಹೆಂಗ್ ಕೇಳ್ಬೇಕಿದ್ದೀರಿಪ್ಪ?
ಹ್ಯಾಂಗ ಕೇಳುದ ಅಂತ ಕೇಳಿದರ, ಇಷ್ಟು ಜನ ಯಾಕೆ ಕೂಡಬೇಕಾದ್ರೆ ಇದಕ್ಕೊಂದು ತಾತ್ಪರ್ಯ ಅದು.
ಹೌದು. ಅದು ಹ್ಯಾಂಗ ತಾತ್ಪರ್ಯ?
ಹ್ಯಾಂಗ ತಾತ್ಪರ್ಯ ಅಂತ ಕೇಳಿದರ, ಎಲ್ಲಿ ಸಮುದ್ರ, ಎಲ್ಲಿ ಪರ್ವತದ ಗುಡ್ಡ?
ಹೌದು.
ಸಮುದ್ರದಾಗ ಹುಡುತ್ತದ ಏನು ಉಪ್ಪ, ಪರ್ವತ ಗುಡ್ಡದಾಗ ಹುಟ್ಟದ ನೆಲ್ಲಿಕಾಯಿ.
ಹೌದು.
ಎರಡು ಕೂಡಿಸ್ಕೊಂಡ ತಿಂದಾಗ ಎಷ್ಟು ರುಚಿ ಹತ್ತದರಿ,
ಮನಗಳ ರುಚಿ ಹತ್ತೋರಿಪ್ಪ.
ಹತ್ತದಲ್ರಿ?
ಹೌದು.
ಎಲ್ಲಿ ಅರಟಾಳ, ಎಲ್ಲಿ ಮಿರಜಗಿ, ಎಲ್ಲಿ ಯಾದಗುಡ್ಡ ಗ್ರಾಮ?
ಯಾವ್ದು ಗುಡ್ಡ?
ಆ ಯಾದಗುಡ್ಡ ಗ್ರಾಮ ಎಲ್ಲಿ? ಯಾಕಂತ ಕೇಳಿದ್ರ ಸತ್ಯ ಸಂಘ ಹತ್ಕೊಂಡವ್ರಿ ಕೈ ಮಾಡಿ ಕರಿತದ.
ಹೌದು.
ಹಿಂದಿನ ಜನ್ಮದಾಗ ಅರ್ಧ ನಾವು ಮಾಡಿದೆವು ಯಾನು ಸತ್ಯ ಸಂಘದ ಸೇವಾ. ಈಗಿನ ಜನ್ಮದಾಗ ಬಂದು ಅದೇ ಅರ್ಧ ಮುಟ್ಟು ಸತ್ಯ ಕೈ ಮಾಡಿ ಕರೆದ ತಿಳ್ಕೊತಾರ ಆತ್ಮೀಯ ಬಂಧುಗಳ ಸುಮ್ಮ ಕೂತಿಲ್ಲ ಅವರು.
ಹೌದು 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 ಹೌದು.
ಎಂತ ಬ್ರಹ್ಮ ವೇದಿಕೆ ಮ್ಯಾಗ ಎಂತ ವಿಷಯ ಬಿಡುಗಡೆ ಮಾಡ್ರಿ ಅಂತ ಹೇಳ್ತಾನ. ಬಿಡ್ತಾರ ಮಾಸ್ತರ್ ಅವರು ಸುಮ್ಮ ಏನಾರ ಮಾತಾಡ್ಕೊಂಡು ಒಟ್ಟ ಹುಸಿ ಬಾರ ಮಾಡ್ಬೇಕತ್ತಾರ್ರಿ.
ಹೌದು.
ಸಣ್ಣ ಅದಾವ ಏನಾರ ಹಾಕಿ ಒಳಗ್ ಹುಸಿ ಬಾರ ಮಾಡೋದ ಹಾರ್ತವತ್ತ ಹ್ಯಾಂಗ ತಿಳ್ಕೊಬೇಡ್ರಿ ಗುರುಜಿಯವರ. ಎಲ್ಲಾರು ಕೂಡ ಕಾರ್ಯಕ್ರಮ ಮಾಡೋದು ಬೇರೆ, ಈ ಮಿರಿಜಿಗಿ ಮಗನು ಕೂಡ ಕಾರ್ಯಕ್ರಮ ಮಾಡೋದು ಬೇರೆ.
ಹೌದು.
ಈ ಮಗನ ನೇಮ್ ಹ್ಯಾಂಗಂತ ಕೇಳಿದ್ರೆ ಮಗ ಅಂದ್ರ ಮಗ ಅಂತ ನೀವು ಬೇರೆ ತಿಳ್ಕೊಂಡ್ರಿ.
ಹೌದು
ಹಂಗಲ್ಲ, ನಿಮ್ಮ ಮುಂದಿನ ಕೂಸಂತ ಮಗ ಅನ್ಬೇಕಾಗ್ಯದ.
ಹೌದು ಹೌದು ಹೌದು.
ಈ ಮಗನ ನೇಮ ಹ್ಯಾಂಗಂತ ಕೇಳಿದ್ರ ಇದು ಒಳಗ ಕುಸಿಬಿ ಹಾಕಿ ಗಾಣ ಹೊಡೆದು ಎಣ್ಣೆ ತೆಗೆದು ತೀಳು ತುಂಬತಕ್ಕಂತ ಇದು ಮೇಳ.
ಇದು ಹೆಂಗ್ರಿಪ್ಪ? ಹೌದು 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 ಹೌದು.
ಅದಕ್ಕ ಗುರುಜಿಯವರ ಇನ್ನೊಮ್ಮಿಗೆ ಇನ್ನು ಬಹಳಷ್ಟು ನಮ್ಮ ಗುರುಜಿ ನಮ್ಮ ಸರ್ ಅವರು ಮಾತಾಡೋರು ಅದಾರ, ಇನ್ನು ನಾವು ಮಾತಾಡೋದಿವಿ, ಬಹಳ ಮಾತಾಡ್ತವೆ ಇರ್ಲಿ. ಈಗ ಇನ್ನೊಂದು ಇನ್ನೊಂದು ನುಡಿಯನ್ನ ಹಾಡಿ ನಮ್ಮ ಸರ್ ಅವರಿಗೆ ಕೊಡೋನು. ಏ ಗುರುವಿನ ಹುಡುಕಡಿ ಗುರುವಿನ ಮಾಡಿಕೊಂಡು ಗುರುವಿನ ಕಟ್ಕೋರಿ ಗುರುವಿಯ ನಮ್ಮ ನಿಮ್ಗ ತಲೆಯ ತಕ್ಕನು ಮೈಯ. ಗುರುವ ಮಗ ಗುರುನ ಹಾಡ ಕೇಳಿ ಜನ ಕೂತವರದ ಶೀಲ.
ಪದ ಗುಣ ಹಾಡ ಕೇಳಿ ಜನ
ಕೂತವರದ ಶೀಲ.
ಪದ ತಗೋ ಪದ ಪೂಜ ಬಲ ಗುರುನ ಸಕಳ ಗುರುನ ತಾತಗದ ಬೀಳ ಕಿನಾಗಯಕೋ ಮುತ್ತಗದ ತಮ ಸತ್ಯ ಗುರು ಮಂಗಳ ಕೆನಾಗಯಕೋ ಮುತ್ತಗದ ತಮ ಸತ್ಯ ಗುರು ಮಂಗಳ.
ಏ ಗುರುವಿನ ಹುಡುಕಡಿ ಗುರುವಿನ ಮಾಡಿಕೊಂಡು ಗುರುವಿನ ಕಟ್ಕೋರ ಗುರಿಯ ನಮ್ಮ ನಿಮ್ಗ ತಲೆಯ ತಕ್ಕನು ಮೈಯ.
ಮಗ ಗುಣನ ಒಂದೊಂದು ನುಡಿ ಕೇಳಿ ನು ಏನು ಏನು
ಗುರುವ ಮಗ ಗುಣ ಒಂದೊಂದು ನುಡಿ ಕೇಳಿ.
ಏ ಹಾಗಲ್ಲದು. ಅದಕ್ಕೆ ಹೇಳ್ಯಾರ ಮಹಾತ್ಮರು, ಯಾಕೆ ಬಿಟ್ಟು ಬಿಟ್ಟು ನೋಡ್ತಂದ್ರ ಮಗ ಏನ ಮನ್ಕೊಂಡ ಬಂದಾನೇನು ಹಂಗೆ ಬಂದೈತೆ ನೋಡಕತ್ತಿದನ.
ಏನ್ ಹೇಳ್ಯಾರಿಪ್ಪ?
ಯಾಕಂತ ಕೇಳಿದ್ರೆ ಏನು ಕೆಲಸ ಮಾಡ್ತೀವಿ ಅದರ ಮೇಲೆ ಪರಿಪೂರ್ಣವಾಗಿ ನೆದರಬೇಕು.
ಹೌದೌದು.
ಆ ಗುರುವ ಮಗ ಗುಣನ ಹಾಡ ಕೇಳಿ ಜನ ಕೂತವರ್ಧನ ಶೀಲ.
ಪವಿತ್ರ ಪದ ತಗೋ ಪದ ಪೂಜೆ ಮಾಡ ದುರಾಗುದು ನಿಮ್ಮ ಕಳ ಗುರುನ ತಾತಗಲ ವೈತಾನೆ ಬೀಳ. ದಶಕೆ ನಾಗಯತೋ ಮುತ್ತ ತಗದ ತಮ ಸತ್ಯ ಗುರು ಅಂಗಳ. ದಶಕೆ ನಾಗಯತೋ ಮುತ್ತ ತಗದ ತಮ ಸತ್ಯ ಗುರು ಅಂಗಳ.